ನಮಸ್ತೆ ವೀಕ್ಷಕರೇ, ನಮ್ಮ ಕುಕಿಂಗ್ ವಿತ್ ಗ್ರೀನರಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪಾ ಅಂದರೆ ಮಲೆನಾಡು ಶೈಲಿಯ ಪಾಂಪ್ಲೆಟ್ ಫಿಶ್ ಕರ್ರಿ. ಅದ್ರ ಜೊತೆ ಸ್ಪೆಷಲ್ ಆಗಿ ಉಂಡೆ ಕಡುಬನ್ನ ಮಾಡ್ತಾ ಇದ್ದೀನಿ. ಬನ್ನಿ ನಿಮಗೂ ತೋರಿಸ್ಕೊಡ್ತೀನಿ. ಮಲೆನಾಡು ಶೈಲಿಯ ಪಾಂಪ್ಲೆಟ್ ಫಿಶ್ ಕರ್ರಿ ಮಾಡೋದಕ್ಕೆ ಮಸಾಲೆನ ರೆಡಿ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಈರುಳ್ಳಿ ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೂ ಕೊತ್ತಂಬರಿನ ರುಬ್ಕೊಂಡಿದ್ದೀನಿ. ಹುಣಸೆ ಹಣ್ಣಿನ ರಸ, ಧನಿಯಾ ಪೌಡರ್, ಖಾರದ ಪುಡಿ, ಸ್ವಲ್ಪ ಮೆಂತೆ ಪೌಡರ್, ಸ್ವಲ್ಪ ಹಾಕೋತಿದ್ದೀನಿ ನಾನು, ಉಪ್ಪು, ಪೆಪ್ಪರ್ ಪೌಡರ್ 1 ಸ್ಪೂನ್. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಮಸಾಲೆಗೆ ಫಿಶನ್ನು ಹಾಕ್ತಿದ್ದೀನಿ.
ಈಗ ಫಿಶ್ನ ಮಸಾಲೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡ್ಕೋತಿದ್ದೀನಿ. ಸ್ವಲ್ಪ ಅರಶಿನ ಪುಡಿ ಹಾಕ್ತಾ ಇದ್ದೀನಿ. ಬೆಂಕಿ ಆರಿಸಿದ್ದೀವಿ, ಬರೀ ಕೆಂಡದಲ್ಲೇ ಬೇಯಿಸ್ತಾ ಇದ್ದೀವಿ ಈಗ ಫಿಶ್ನ. ಈಗ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಮೇಲೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿನೂ ಹೆಚ್ಕೊಂಡಿದ್ದೀನಿ, ಅದನ್ನು ಕೂಡ ಮೇಲೆ ಈ ರೀತಿ ಹಾಕಬೇಕು. ನಾನು ಇಷ್ಟೊತ್ತು ಈ ರೆಸಿಪಿಗೆ ಯಾವುದೇ ರೀತಿ ಎಣ್ಣೆನ ಬಳಸಿಲ್ಲ. ಈಗ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆನ ಮೇಲೆ ಈ ರೀತಿ ಹಾಕ್ತೀನಿ. ತುಂಬ ಟೇಸ್ಟಾಗಿರುತ್ತೆ ಈ ರೀತಿ ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ.
ಪಾಂಪ್ಲೆಟ್ ಫಿಶ್ ಕರಿ ರೆಡಿಯಾಗಿದೆ. ಈಗ ಕಡುಬನ್ನು ಮಾಡ್ಕೊಳ್ಳೋಣ.
ಉಪ್ಪು, ಒಂದು ಸ್ವಲ್ಪ ಅನ್ನ, ಇದು ಸ್ವಲ್ಪ ಕುದಿಲಿ ಅಂತ ಪ್ಲೇಟ್ನ ಮುಚ್ತಾ ಇದ್ದೀನಿ. ಈಗ ಅಕ್ಕಿ ರವೆನ ಹಾಕ್ತಾ ಇದ್ದೀನಿ. ಈಗ ಕಡುಬಿನ ಪಾತ್ರೆಗೆ ನೀರು ಹಾಕಿ ಬಿಸಿ ಮಾಡ್ಕೋತಾ ಇದ್ದೀನಿ. ಈಗ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು ಕಡುಬಿನ ಆಕಾರಕ್ಕೆ ಉಂಡೆ ಕಟ್ಕೊಳ್ಳೋಣ.
ಕಡುಬು ರೆಡಿ ಆಗಿದೆಯಾ ಅಂತ ನೋಡೋಣ. ತುಂಬ ಚೆನ್ನಾಗಾಗಿದೆ ಕಡುಬು. ಪಾಂಪ್ಲೆಟ್ ಫಿಶ್ ಕರ್ರಿ, ಅದ್ರ ಜೊತೆ ಸ್ಪೆಷಲ್ ಆಗಿ ಅಕ್ಕಿ ಕಡುಬು. ಬಿಸಿ ಬಿಸಿ ಕಡುಬು, ಅದ್ರ ಜೊತೆ ಫಿಶ್ ಕರ್ರಿ ರೆಡಿ ಆಗಿದೆ. ಬನ್ನಿ ಟೇಸ್ಟ್ ಮಾಡೋಣ. ಬಿಸಿ ಬಿಸಿ ಕಡುಬು, ಫಿಶ್ನ ಈ ರೀತಿ ಸೈಡಿಗೆ ಇಟ್ಬಿಟ್ಟು ಇದ್ರ ಗ್ರೇವಿಯಲ್ಲಿ ಈ ಥರ ಕಡುಬನ್ನ ಮಿಕ್ಸ್ ಮಾಡ್ಕೊಂಡು ತಿಂದರೆ ಏನು ರುಚಿ ಅಂತೀರ. ಖಾರ ಖಾರ ಸ್ಪೈಸಿಯಾಗಿ ಉಪ್ಪು ಹುಳಿ ಎಲ್ಲ ಎಷ್ಟು ಚೆನ್ನಾಗಿ ಹಿಡ್ದಿದೆ ಅಂತೀರ. ಸಖತ್ತಾಗಿದೆ. ಈಗ ಫಿಶ್ನ ಟೇಸ್ಟ್ ಮಾಡೋಣ. ಸಖತ್ತಾಗಿದೆ. ಚೆನ್ನಾಗಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿದಿದೆ ಫಿಶ್ಶಿಗೆ. ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿರಿ. ನನ್ನ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ಆಹಾ, ಸೂಪರ್.
ಅಮ್ಮ ಹೇಗೈತೆ ಟೇಸ್ಟ್? ಹೆಂಗೆ ಟೇಸ್ಟು?
ಸೂಪರ್.